ಹೈ ಗೈಸ್ ವೆಲ್ಕಮ್ ಬ್ಯಾಕ್ ಟು ಮೈ ಟ್ಯೂಬ್ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸೀನ್ ಥರ್ಟಿಫೈ ಕನ್ನಡ ಗಾದೆ ಮಾತುಗಳು ಸೊ ಲೆಟ್ ಸ್ಟಾರ್ಟ್ ದ ವಿಡಿಯೋ ಗತಿಗೇಡು ಮನಸ್ಸಿದ್ದರೆ ಮಾರ್ಗ ಆರೋಗ್ಯವೇ ಭಾಗ್ಯ ತಾಳಿದವನು ಬಾಳಿಯಾನು कैलास धक्के चलिए प्राण संकट हासिकाचाच के वर ध्वन के, के, के निमिष देश सेवे ईश सेवे, कई से बाई बस ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಊಟ ಬಳ್ಳವನಿಗೆ ರೋಗವಿಲ್ಲ ಮಾತು ಬಳ್ಳವನಿಗೆ ಜಗಳವಿಲ್ಲ ಕೆಟ್ಟ ಮೇಲೆ ಬುದ್ಧಿ ಬಂತು ಆಡಿದ್ದೆ ಆಟ ಹೂಡಿದ್ದೇ ಲಗ್ಗೆ ಕಳ್ಳನ ಮನಸ್ಸು ಹುಳ್ಳುಲ್ಲೆ ಹುಟ್ಟಿದವನೇ ದೊಡ್ಡಪ್ಪ ಮಾಡಿದ್ದನ್ನು ಮಾರಾಯ ನಾಳೆ ಎಂದವನ ಮನೆ ಹಾಳು ನಾಳಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಹೆತ್ತವರಿಗೆ ಹೆಗ್ಗನ ಮುದ್ದು కళ్ళవే సుల్లే బల మాతు బి మౌన బంగార నగవర ముందే నగేడు దేశ సుత్తు ఘోష ఓదు సజ్జనర సంఘ హజ్జేను సవయంతె దుర్జనర సంఘ అభిమాన భంగ ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಬಂಧುವಿಲ್ಲ ಕೆಲಸಕ್ಕೆ ಕರೆಯಬೇಡ ಊಟಕ್ಕೆ ಮರೆಯಬೇಡ ಊರಿಗೆ ಅರಸನಾದರೂ ತಾಯಿಗೆ ಮಗ ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ ದುಷ್ಟರನ್ನು ಕಂಡು ದೂರ ಇರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಶಕ್ತಿಗಿಂತ ಯುಕ್ತಿ ಮೇಲು